ತಮ್ಮ ಮಕ್ಕಳು ದೊಡ್ಡವರಾಗಿ ಅವರ ಕಾಲ ಮೇಲೆ ನಿಂತಾಗ, ಜವಾಬ್ದಾರಿಯಿಂದ ಯಾವುದೇ ಒಂದು ಕೆಲಸದಲ್ಲಿ ಸೇರಿಕೊಂಡಾಗ ಹೆತ್ತ ತಂದೆ ತಾಯಿ ನಮ್ಮ ಮಗ ದೊಡ್ಡವನಾಗಿದ್ದಾನೆ, ಅವನಿಗೆ ಒಂದು ಅಂದದ ಚಂದದ ಹುಡುಗಿಯನ್ನು ನೋಡಿ ಮದುವೆ ಮಾಡಿ ಬಿಡಬೇಕು ಎಂದು ಆಸೆ ಪಡುವುದು ಸಹಜ. ಅದೇ ರೀತಿ ನಾನು ನನ್ನ ಮಗನಿಗೆ ಮದುವೆ ಮಾಡಬೇಕು, ನನಗೆ ಮನೆ ಕೆಲಸವನ್ನೆಲ್ಲ ಮಾಡಲು ಸಾಧ್ಯವಾಗುತ್ತಿಲ್ಲ, ಮಂಡಿ ನೋವು ಬೇರೆ ಶುರುವಾಗಿದೆ, ಇನ್ನು ಮಗನಿಗೆ ಮದುವೆ ಮಾಡಿದರೆ ನನಗೂ ಸಹಾಯವಾಗಬಹುದು, ಮನೆಯಲ್ಲಿ ಸಂತೋಷವಾಗಿರಬಹುದು. ಮಕ್ಕಳು ದೊಡ್ಡವರಾದಾಗ ಅವರು ಅವರಷ್ಟಕ್ಕೆ ಕೆಲಸದಲ್ಲಿ ತೊಡಗಿರ್ತಾರೆ, ಮನೆಯಲ್ಲಿ ಯಾರೂ ಇಲ್ಲದೆ ತಂದೆ ತಾಯಿಗೆ ಬೋರ್ ಬೋರ್ ಆಗುತ್ತೆ. ಆಗ ನಮ್ಮ ಮಕ್ಕಳಿಗೆ ಮದುವೆ ಮಾಡಿದರೆ ಮೊಮ್ಮಕ್ಕಳ ಜೊತೆ ನಾವು ಆಟ ಆಡುತ್ತಾ ನಗುತ್ತಾ ಸಂತೋಷವಾಗಿರಬಹುದು ಎಂದು ಸಹಜವಾಗಿ ಎಲ್ಲರೂ ಅಂದುಕೊಳ್ಳುತ್ತಾರೆ. ನಾನು ಮಗನಿಗೆ ತುಂಬಾ ಕಡೆ ಹುಡುಗಿಯನ್ನು ನೋಡಿದ್ದೆ, ಆದರೆ ನನಗೆ ಅಷ್ಟು ಇಷ್ಟವಾಗುತ್ತಿರಲಿಲ್ಲ. ಮಗನಲ್ಲಿ ಕೇಳಿದೆ, ನೀನು ಎಲ್ಲಿಯಾದರೂ ಹುಡುಗಿಯನ್ನು ನೋಡಿದ್ದೀಯಾ? ನೀವು ನಿಮಗೆ ಇಷ್ಟವಾದ ಹುಡುಗಿಯನ್ನು ನೋಡಿ, ನಾನು ಮದುವೆಯಾಗುತ್ತೇನೆ ಎಂದು ಹೇಳಿದ್ದ ಮಗ. ಒಂದು ದಿನ ನಾನು ನಾದಿನಿಯ ಜೊತೆ ಟೈಲರ್ ಶಾಪಿಗೆ ಹೋಗಿದ್ದೆ. ನನ್ನ ಬಟ್ಟೆಯನ್ನು ನಾನೇ ಹೊಲಿಯುತ್ತಿದ್ದೆ. ಆದರೆ ನನ್ನ ನಾದಿನಿಯವರು ಮನೆಗೆ ಬಂದು ನನ್ನ ಜೊತೆ ಒಮ್ಮೆ ನೀವು ಬನ್ನಿ ಎಂದು ಕರೆಯುವಾಗ ನಿರಾಕರಿಸಲಾಗದೆ ಮಾತನಾಡುತ್ತಾ ನಾವಿಬ್ಬರೂ ಟೈಲರ್ ಶಾಪಿಗೆ ಹೋದೆವು. ಆಗ ಅಲ್ಲಿ ಒಂದು ಹುಡುಗಿ ಚೂಡಿದಾರ್ ಸ್ಟಿಚ್ ಮಾಡಲು ಕೊಟ್ಟಿದ್ದಳು. ಅದನ್ನು ತೆಗೆದುಕೊಂಡು ಹೋಗಲು ಅಲ್ಲಿಗೆ ಬಂದಿದ್ದಳು. ಅವಳನ್ನು ನೋಡಿದಾಗ ತುಂಬಾ ಸೌಂದರ್ಯವತಿಯಾಗಿರುವ ಹುಡುಗಿ ಸಜ್ಜನಳಾಗೆ ಕಾಣುತ್ತಾಳೆ. ನನ್ನ ಮಗನಿಗೆ ಇವಳು ಸರಿಯಾದ ಜೋಡಿ ಎಂದು, ಇವಳು ಯಾರು, ಎಲ್ಲಿಯವಳು ಎಂದು ನಾನು ಮಾಹಿತಿಯನ್ನು ಸಂಗ್ರಹಿಸಿದೆ. ಹುಡುಗಿಯ ಮನೆ, ಕುಟುಂಬಸ್ಥರ ಬಗ್ಗೆ ಎಲ್ಲ ಗೊತ್ತಾಗಿ ನಾವು ನಮ್ಮ ಸಂಬಂಧಿಕರೊಬ್ಬರಲ್ಲಿ ಹುಡುಗಿಯನ್ನು ಕೇಳಿ ಮಾತುಕತೆ ನಡೆಸಿ ಮದುವೆ ಏರ್ಪಾಡು ಮಾಡಿದೆವು. ಹುಡುಗಿಯ ಕಡೆಯವರು ಬೇಕಾದಷ್ಟು ವರದಕ್ಷಿಣೆಯನ್ನು ನೀಡಿದ್ದರು. ಅದು ಅಲ್ಲದೆ ತಮ್ಮ ಮಗಳ ಜೊತೆ ಒಬ್ಬಳು ಕೆಲಸದಾಳುವನ್ನು ನಾವು ಕಳಿಸುತ್ತೇವೆ ಎಂದು ಹೇಳಿದ್ದರು. ನಾನು ಇದುವರೆಗೆ ಯಾರ ಜೊತೆನೂ ಕೆಲಸವನ್ನು ಮಾಡಿಸಿರಲಿಲ್ಲ. ನಮ್ಮ ಮನೆ ಕೆಲಸವನ್ನು ನಾನೇ ಮಾಡಿ ಅಭ್ಯಾಸ. ನನ್ನ ಮಗನಿಗೆ ಅದ್ಧೂರಿಯಾಗಿ ಸಂಭ್ರಮದಿಂದ ಮದುವೆ ನಡೆದು ಹೋಯಿತು. ಮದುಮಗಳ ಜೊತೆ ಕೆಲಸದಾಳು ನಮ್ಮ ಮನೆಗೆ ಬಂದಳು. ಆಕೆ ಮುಸುಕನ್ನು ಧರಿಸಿರುತ್ತಿದ್ದಳು. ಯಾರಿಗೂ ಯಾವತ್ತೂ ಮುಖವನ್ನು ತೋರಿಸುತ್ತಿರಲಿಲ್ಲ. ಬೆಳಗ್ಗೆದ್ದು ಎಲ್ಲಾ ಕೆಲಸವನ್ನು ಮಾಡುತ್ತಿದ್ದಳು. ನನಗೆ ಅಡುಗೆ ಮನೆಯಲ್ಲಿ ಅವಳು ಕೆಲಸ ಮಾಡುವುದು ಅಷ್ಟೊಂದು ಸಮಾಧಾನ ಇರಲಿಲ್ಲ. ಆದರೆ ಅವಳ ಕೆಲಸವನ್ನು, ಅವಳ ಅಡುಗೆಯನ್ನು ನೋಡಿ ನಾನು ಮನಸೋತಿದ್ದೆ. ಬೆಳಗ್ಗೆ ಬೇಗನೆ ಎದ್ದು ಎಲ್ಲಾ ಮನೆ ಕೆಲಸವನ್ನು ಮಾಡಿ ತಿಂಡಿ ರೆಡಿ ಮಾಡಿ ಇಡುತ್ತಿದ್ದಳು. ಮನೆ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದಳು. ನನಗೆ ಕಾಲು ನೋವಿರೋದ್ರಿಂದ ನನ್ನ ಕಾಲನ್ನು ಎಣ್ಣೆ ತಿಕ್ಕಿ ಮಸಾಜ್ ಮಾಡುತ್ತಿದ್ದಳು. ಅದು ಅಲ್ಲದೆ ನನ್ನ ಎಲ್ಲಾ ಸೇವೆಯನ್ನು ಚಾಚೂ ತಪ್ಪದೆ ಮಾಡುತ್ತಿದ್ದಳು. ಒಳ್ಳೆಯ ಸ್ವಭಾವದ ಹುಡುಗಿ, ಸಜ್ಜನಳು. ನಮ್ಮ ಮನೆಯಲ್ಲಿ ಯಾರೂ ಇರುತ್ತಿರಲಿಲ್ಲ. ನಾನು ಮತ್ತು ಸೊಸೆ ಮಾತ್ರ ಇರುತ್ತಿದ್ದದ್ದು. ಮಗ ಆಫೀಸಿಗೆ ಹೋಗುತ್ತಿದ್ದ. ಆದರೂ ಇವಳು ತನ್ನ ಮುಖಕ್ಕೆ ಹಾಕಿಕೊಂಡಿದ್ದ ಮುಸುಕನ್ನು ತೆಗೆಯುತ್ತಿರಲಿಲ್ಲ. ಒಂದು ದಿನ ನಾನು ಅವಳಲ್ಲಿ, ಅಲ್ಲಮ್ಮ, ಈಗ ಇಲ್ಲಿ ಯಾರೂ ಗಂಡಸರು ಇಲ್ಲ, ನೀನು ಮುಖಕ್ಕೆ ಹಾಕಿದ ಪರದೆಯನ್ನು ತೆಗೆಯಬಹುದಲ್ವಾ, ನಾವೇ ಇರುವುದಲ್ವಾ ಎಂದು ಕೇಳಿಬಿಟ್ಟೆ. ಆದರೆ ಅವಳು ಅದಕ್ಕೆ ಏನೂ ಉತ್ತರಿಸದೆ ಮೌನವಾಗಿ ಬಿಟ್ಟಳು. ಆಗ ಒಳಗಡೆಯಿಂದ, ಅತ್ತೆ, ನೀವು ಅವಳಲ್ಲಿ ಅದರ ಬಗ್ಗೆ ಕೇಳಬೇಡಿ, ಅವಳಿಗೆ ಅದು ಇಷ್ಟ ಇಲ್ಲ, ಮುಸುಕನ್ನು ತೆಗೆಯೋದಿಲ್ಲ ಅಂತ ಮೊದಲೇ ಹೇಳಿದ್ದಾಳೆ ಎಂದು ಹೇಳಿ ಒಳಗಡೆ ಹೋದಳು. ಆದರೂ ನನಗೆ ಮನಸ್ಸಲ್ಲಿ ಒಂಥರ ತಳಮಳ. ಯಾಕೆ ಇವಳು ಮುಖವನ್ನು ಮುಚ್ಚಿದ್ದಾಳೆ? ಮುಖವನ್ನು ಮುಚ್ಚುವಂಥದ್ದು ಏನಾಗಿತ್ತು? ನಾವು ನೋಡಿದ್ರೆ ಏನಾಗುತ್ತೆ? ಯಾಕೆ ನಾವು ನೋಡಬಾರ್ದು ಎಂಬ ಗೊಂದಲ ಪ್ರಶ್ನೆಗಳು ನನ್ನಲ್ಲಿ ಕಾಡತೊಡಗಿತು. ಅವಳನ್ನು ನಾನು ತುಂಬ ಹಚ್ಚಿಕೊಂಡಿದ್ದೇನೆ. ಎಲ್ಲದರಲ್ಲೂ ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳುತ್ತಾಳೆ. ಆದರೆ ಯಾಕೆ ಮುಖವನ್ನು ಮುಚ್ಚುತ್ತಾಳೆ ಎಂಬ ಆತಂಕದಿಂದ ನನಗೆ ಆ ದಿನ ನಿದ್ದೆ ಬರಲೇ ಇಲ್ಲ. ಯಾಕೆ ಅವಳಲ್ಲಿ ಪ್ರಶ್ನೆ ಮಾಡಬಾರ್ದು, ಏನಾಗಿದೆ ಅವಳಿಗೆ ಎಂದು ನನಗೆ ಅನ್ನಿಸ್ತಿತ್ತು. ನಾನು ಬಾಯಾರಿಕೆ ಆಗುತ್ತಿದೆ ಎಂದು ನೀರು ತೆಗೆದುಕೊಂಡು ಬರಲು ಅಡುಗೆ ಮನೆಗೆ ಹೋದೆ. ಅಲ್ಲಿಂದ ಒಂದು ಚೊಂಬಲ್ಲಿ ನೀರನ್ನು ತರುತ್ತಿರುವಾಗ ಕೆಲಸದಾಕೆ ವೀಣಾ ದೇವರ ಪೂಜೆ ಮಾಡುತ್ತಿದ್ದಳು. ಅಯ್ಯೋ ದೇವ್ರೆ, ಎಷ್ಟು ಒಳ್ಳೆ ಹುಡುಗಿ, ಮಧ್ಯರಾತ್ರಿ ಎದ್ದು ದೇವರ ಪೂಜೆ ಮಾಡ್ತಿದ್ದಾಳೆ. ಈಗಿನ ಕಾಲದ ಹುಡುಗಿಯರಿಗೆ ಇಂತಹ ಭಕ್ತಿ ಎಲ್ಲಿಂದ ಬರುತ್ತೆ? ಆದರೂ ಈ ಹುಡುಗಿಯಲ್ಲಿ ದೈವಭಕ್ತಿ ಇದೆ ಎಂದು ಸಂತೋಷಪಟ್ಟು ಅಲ್ಲೇ ನಿಂತು ನೋಡುತ್ತಿದ್ದೆ. ಅವಳು ಮುಖದ ಬಟ್ಟೆಯನ್ನು ಮೇಲೆ ಮಾಡಿ ತಟ್ಟೆಯಿಂದ ದೇವರಿಗೆ ದೀಪ ಹಚ್ಚಿ ಪೂಜಿಸುತ್ತಿದ್ದಳು. ನಾನು ಅಲ್ಲೇ ಇದ್ದು ನೋಡುತ್ತಿದ್ದಾಗ ಅವಳಿಗೆ ಯಾರೋ ನನ್ನನ್ನು ನೋಡುತ್ತಿದ್ದಾರೆ ಎಂದು ಅನ್ನಿಸಿ ಒಮ್ಮೆಲೆ ತಿರುಗಿ ನೋಡಿದಳು. ಆಗ ಅವಳ ಮುಖವನ್ನು ನೋಡಿ ನಾನು ಭಯದಿಂದ ಬೆಚ್ಚಿಬಿದ್ದೆ. ಅವಳು ನನ್ನನ್ನೇ ನೋಡುತ್ತಾ ಇದ್ದಳು. ಅಯ್ಯೋ ದೇವ್ರೆ, ಇದೇನು ನಾನು ನೋಡುತ್ತಿದ್ದೇನೆ? ನನ್ನ ಸೊಸೆ ಯಾಕೆ ಇದನ್ನು ಮುಚ್ಚಿಟ್ಟಿದ್ದಾಳೆ? ಇವಳು ಯಾಕೆ ಎಲ್ಲ ವಿಷಯವನ್ನು ಹೇಳಿಲ್ಲ ಎಂದು ನಾನು ಭಯಪಟ್ಟು ಯೋಚಿಸತೊಡಗಿದೆ. ಅವಳು ನನ್ನನ್ನು ನೋಡಿ ಮುಖವನ್ನು ಮುಚ್ಚಿ ದೇವರಿಗೆ ನಮಸ್ಕರಿಸಿ ನೇರವಾಗಿ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿದಳು. ನಾನು ಮಲಗಲೇ ಇಲ್ಲ. ಬೆಳಕಾಗ್ಲಿ, ಸೊಸೆಯಲ್ಲಿ ಎಲ್ಲವನ್ನೂ ಕೇಳಬೇಕು. ನನ್ನ ಮಗನಿಗೆ ಈ ವಿಷಯ ಗೊತ್ತಾದ್ರೆ ಅವಳಿಗೆ ಡೈವರ್ಸ್ ನೀಡಬಹುದು ಅಥವಾ ಅವನು ಬಂದು ಸಾಯಿಸಬಹುದು ಅಂತ ಕೆಟ್ಟ ಕೆಲಸ ಮಾಡಿದ್ದಾರೆ. ಇವಳಿಗೆ ಎಲ್ಲಾ ವಿಷಯವನ್ನು ಹೇಳಿದ್ರೆ ಏನಾಗ್ತಿತ್ತು? ಇವಳೇನ್ ಮಾಡ್ತಿದ್ದಾಳೆ ಎಂದು ಯೋಚಿಸುತ್ತಾ ಬೆಳಗಾಗಲು ಕಾದೆ. ಮನೆ ಕೆಲಸದಾಕೆ ವೀಣಾ ಪ್ರತಿನಿತ್ಯದ ಹಾಗೆ ಕೆಲಸವನ್ನು ಮಾಡಿ ತಿಂಡಿಯನ್ನು ರೆಡಿ ಮಾಡಿದಳು. ಸೊಸೆ ತಿಂಡಿ ತಿಂದು ಕೋಣೆ ಒಳಗಡೆ ಹೋದಳು. ಮಗ ತಿಂಡಿ ತಿಂದು ಆಫೀಸಿಗೆ ಹೊರಟು ಹೋದ. ನಾನು ಸೊಸೆ ಜೊತೆ ಮಾತನಾಡಬೇಕು ಅಂತ ಕಾಯುತ್ತಲಿದ್ದೆ. ನೇರವಾಗಿ ಅವಳ ಕೋಣೆಗೆ ಹೋಗಿ ಲಾಕ್ ಮಾಡಿಕೊಂಡೆ. ಏನತ್ತೆ, ಯಾಕೆ ಲಾಕ್ ಮಾಡಿದ್ದೀರಿ? ಏನೂ ಇಲ್ಲ, ನಿನ್ ಜೊತೆ ಮಾತನಾಡಬೇಕಿತ್ತು. ಲಾಕ್ ಮಾಡಿ ಮಾತನಾಡುವಂಥದ್ದು ಏನಿದೆ ಅತ್ತೆ? ಇದ್ದಿದ್ರಿಂದಲ್ವಾ ಲಾಕ್ ಮಾಡಿದ್ದು? ಸರಿ ಅತ್ತೆ, ಹೇಳಿ. ವೀಣಾ ಯಾರು? ನಿನಗೆ ಎಲ್ಲ ವಿಷಯ ಗೊತ್ತಿದ್ರೂ ಯಾಕೆ ನೀನು ಮುಚ್ಚಿಟ್ಟೆ? ನನ್ನ ಮಗನಲ್ಲಿ ಈ ವಿಷಯವನ್ನು ಹೇಳಿದ್ಯಾ? ಅಲ್ಲ ಅತ್ತೆ, ಏನ್ ವಿಷಯ? ಯಾವುದಂತ ಬಿಡಿಸಿ ಹೇಳಿ. ವೀಣಾ ನಮ್ಮ ಮನೆಯ ಕೆಲಸದಾಳು, ಅದು ಗೊತ್ತಿದೆ ತಾನೆ? ಅವಳು ನಮ್ಮ ಮನೆಯಲ್ಲಿ ಇದ್ದಳು. ಅವಳಿಗೆ ಯಾರೂ ಇಲ್ಲ ಎಂದು ನನ್ನ ಜೊತೆ ಬಂದಿದ್ದಾಳೆ. ಏನಾಯ್ತು? ಸುಳ್ಳು ಹೇಳ್ಬೇಡ ಪ್ರಿಯಾ, ಸತ್ಯ ಏನು ಅಂತ ನನಗೆ ಬಿಡಿಸಿ ಹೇಳು. ನನ್ನ ಮಗನಿಗೆ ಗೊತ್ತಾದ್ರೆ ನಿನ್ನನ್ನು ಜೀವಂತವಾಗಿ ಇಡ್ಲಿಕ್ಕಿಲ್ಲ. ನಾನು ನಿನ್ನೆ ರಾತ್ರಿ ವೀಣಾಳನ್ನು ನೋಡಿದೆ. ಆಗ ಪ್ರಿಯಾಳಿಗೆ ನಡುಗುತ್ತಾ ಮಾತನಾಡಲು ಧ್ವನಿಯೇ ಬರುತ್ತಿರಲಿಲ್ಲ. ಅದು ಅತ್ತೆ, ಅದು ಎಂದು ಅಳುವ ಧ್ವನಿಯಲ್ಲಿ ದುಃಖಿಸುತ್ತಾ ಮಾತು ಮುಂದುವರಿಸಿದ್ದಳು. ಸರಿ, ಹೇಳ್ತೀನಿ ಅತ್ತೆ, ಆದ್ರೆ ನೀವು ನಿಮ್ಮ ಮಗನಲ್ಲಿ ಹೇಳ್ಬಾರ್ದು.
ನಾನು ಮಗನಲ್ಲಿ ಹೇಳಬೇಕಾ ಮುಚ್ಚಿಡಬೇಕಾ ಎಂದು ನಿನ್ನ ವಿಷಯ ತಿಳಿದ ನಂತರ ನಿರ್ಧರಿಸುತ್ತೇನೆ. ಈಗ ಏನದು ಅಂತ ನನಗೆ ಸತ್ಯವನ್ನು ಹೇಳು. ಅತ್ತೆ, ನಾವು ಆರ್ಥಿಕವಾಗಿ ಒಳ್ಳೆಯ ಜೀವನವನ್ನು ನಡೆಸಿಕೊಂಡು ಬಂದವರು. ಆರಾಮದಾಯಕವಾದ ಜೀವನ ನಮ್ಮದಾಗಿತ್ತು. ನನ್ನ ಅಪ್ಪ ಒಬ್ಬ ಒಳ್ಳೆಯ ಬಿಸ್ನೆಸ್ ಮ್ಯಾನ್ ಆಗಿದ್ರು. ನಮಗೆ ಯಾವುದರಲ್ಲೂ ತೊಂದರೆ ಇರಲಿಲ್ಲ. ಆದರೆ ಅಪ್ಪನಿಗೆ ಬರುಬರುತ್ತಾ ಬಿಸ್ನೆಸ್ ಲಾಸ್ ಆಗುತ್ತಾ ಬಂತು. ಇದರಿಂದ ನಮ್ಮ ಲೈಫ್ ಸ್ಟೈಲ್ ಬದಲಾಯಿತು. ನನ್ನ ಅಪ್ಪನಿಗೆ ಎಲ್ಲಿಯ ತನಕ ನಷ್ಟವಾಯಿತು ಅಂದರೆ ನಮಗೆ ಮೂರು ಹೊತ್ತು ಊಟ ಮಾಡಲು ಕಷ್ಟ ಆಗ್ತಿತ್ತು. ನಮ್ಮ ವಿದ್ಯಾಭ್ಯಾಸವು ಬಹಳ ಕಷ್ಟಕರವಾಗಿ ಸಾಗ್ತಿತ್ತು. ನಾನಾಗ ಡಿಗ್ರಿಯಲ್ಲಿ ಓದ್ತಿದ್ದೆ. ನನ್ನ ತಮ್ಮ ಪಿ ಯು ಸಿಯಲ್ಲಿ ಓದುತ್ತಿದ್ದ. ಅವನು ಶಾಲೆಯ ಫೀಸನ್ನು ಕಟ್ಟದೆ ಅವನಿಗೂ ಕಾಲೇಜಿಗೆ ಹೋಗಲು ಆಗುತ್ತಿರಲಿಲ್ಲ. ಸಹಿಸಲಾಗದ ನಷ್ಟದಿಂದ ನನ್ನ ಅಮ್ಮ ಹಾಸಿಗೆ ಹಿಡಿದರು. ಕೆಲವು ಸಮಯದ ನಂತರ ಅವರು ಈ ಲೋಕವನ್ನು ಬಿಟ್ಟು ನಮ್ಮನ್ನು ಬಿಟ್ಟು ಹೋದರು. ಅಯ್ಯೋ ದೇವ್ರೆ, ಮುಂದೇನು ಮಾಡಬೇಕು ಎಂದು ತೋಚುತ್ತಾ ಇರಲಿಲ್ಲ. ನಾನಾಗ ಡಿಗ್ರಿ ಕಂಪ್ಲೀಟ್ ಮಾಡಿದೆ. ನನ್ನ ತಮ್ಮ ಇನ್ನೂ ಪಿ ಯು ಸಿಯಲ್ಲಿ ಓದುತ್ತಿದ್ದ. ಅವನಿಗೆ ಇನ್ನೂ ಕಲಿಯಬೇಕಿತ್ತು. ನನಗೆ ಮುಂದಿನ ವಿದ್ಯಾಭ್ಯಾಸ ಮಾಡಲು ಸಾಧ್ಯ ಇರಲಿಲ್ಲ. ನಾನು ಎಲ್ಲಿಯಾದರೂ ಕೆಲಸಕ್ಕೆ ಸೇರಿಕೊಳ್ಳಬೇಕು ಎಂದು ಆಲೋಚಿಸುತ್ತಿದ್ದೆ. ಅಪ್ಪನ ಆರೋಗ್ಯವು ಹದಗೆಡುತ್ತಾ ಬಂತು. ಅವರಿಗೆ ಹಾರ್ಟ್ ಅಟ್ಯಾಕ್ ಕೂಡ ಆಯಿತು. ಅದಕ್ಕೂ ಸಾಲ ಮಾಡಿಕೊಂಡು ಟ್ರೀಟ್ಮೆಂಟ್ ಮಾಡಿದೆವು. ಆದರೂ ಅವರ ಆರೋಗ್ಯ ದಿನದಿಂದ ದಿನಕ್ಕೆ ಕೆಡುತ್ತಲೇ ಇತ್ತು. ಒಂದೊಂದು ಕಾಯಿಲೆಗಳು ಹೆಚ್ಚಾಗುತ್ತಲೇ ಇತ್ತು. ನಾನು ನೆರೆಮನೆಯ ಮಕ್ಕಳಿಗೆ ಟ್ಯೂಷನ್ ಕೊಟ್ಟು ತಿಂಗಳಲ್ಲಿ ಸಾವಿರ ರೂಪಾಯಿ ಸಂಪಾದಿಸುತ್ತಿದ್ದೆ. ಇದು ಊಟಕ್ಕೆ ಸರಿಯಾಗ್ತಿತ್ತು. ನಮ್ಮ ಊರ ಹತ್ತಿರ ಇರುವ ಒಂದು ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿ ಬೇಕಾಗಿದ್ದಾರೆ ಎಂದು ಗೊತ್ತಾಯಿತು. ಅದಕ್ಕೆ ನಾನು ಅಲ್ಲಿ ಶಿಕ್ಷಕಿಯಾಗಿ ಸೇರಬಹುದು ಅಂತ ಯೋಚಿಸಿ ಸಿ ವಿ ರೆಡಿ ಮಾಡಿಕೊಂಡು ಹೋದೆ. ಆಗ ಅವರು, ನಿಮಗೆ ಬಿ ಎಡ್ ಡಿ ಎಡ್ ಆಗದ ಕಾರಣ ನಾವು ನಿಮ್ಮನ್ನು ಶಿಕ್ಷಕಿಯಾಗಿ ತೆಗೆದುಕೊಳ್ಳಲು ಸಾಧ್ಯ ಇಲ್ಲ. ನಿಮಗೂ ಇಲ್ಲಿ ಕೆಲಸವನ್ನು ಮಾಡಬೇಕು, ಶಿಕ್ಷಕಿಯಾಗಿ ಸೇವೆ ಮಾಡಬೇಕು ಅಂತ ಆಸಕ್ತಿ ಇದ್ದರೆ ನಾವು ನಿಮ್ಮನ್ನು ಅಸಿಸ್ಟೆಂಟ್ ಟೀಚರ್ ಆಗಿ ಆಯ್ಕೆ ಮಾಡುತ್ತೇವೆ. ತಿಂಗಳಲ್ಲಿ ಮೂರು ಸಾವಿರ ಸಂಬಳವನ್ನು ನೀಡುತ್ತೇವೆ. ನಿಮಗೆ ಒಪ್ಪಿಗೆ ಇದ್ದರೆ ಹೇಳಿ ಅಂತ ಹೇಳಿದರು. ಅದು ನನಗೆ ಎಲ್ಲಿಗೆ ಸಾಕಾಗಬಹುದು ಅಂತ ಯೋಚಿಸ್ತಾ ಸರಿ ನಾನು ಹೇಳುತ್ತೇನೆ ಎಂದು ಅಲ್ಲಿಂದ ಬಂದು ಬಸ್ ನಿಲ್ದಾಣದಲ್ಲಿ ಬಸ್ಸಿಗಾಗಿ ಕಾಯುತ್ತಿದ್ದೆ. ನನಗೆ ತುಂಬ ದುಃಖವಾಗ್ತಿತ್ತು. ಅಯ್ಯೋ ದೇವ್ರೆ, ನೆಮ್ಮದಿಯಿಂದ ಇದ್ದ ಜೀವನವನ್ನು ಒಮ್ಮೆಲೆ ಯಾಕೆ ಕಿತ್ತುಕೊಂಡೆ? ಒಂದು ಕಡೆಯಿಂದ ಅಮ್ಮನನ್ನು ಕಿತ್ಕೊಂಡೆ, ಇನ್ನೊಂದು ಕಡೆ ಅಪ್ಪನ ಆರೋಗ್ಯ. ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದ ಅಪ್ಪ ಇವತ್ತು ದೊಡ್ಡ ಸಾಲಗಾರನಾಗಿ ಮನೆಯಲ್ಲಿ ಹಾಸಿಗೆ ಹಿಡಿದಿದ್ದಾರೆ. ನಾನೇನು ಮಾಡಲಿ, ನನ್ನ ತಮ್ಮನನ್ನು ಹೇಗೆ ಓದಿಸಲಿ ಎಂದು ಕಣ್ಣೀರು ಹಾಕುತ್ತಾ ಬಸ್ಸಿಗಾಗಿ ಕಾಯುತ್ತಿದ್ದೆ. ಶಾಲೆಯಲ್ಲಿ ಮೂರು ಸಾವಿರ ಸಂಬಳಕ್ಕೆ ನಾನು ದಿನವಿಡೀ ದುಡಿದರೆ ಏನಾಗಬಹುದು ಅಂತ ಯೋಚಿಸ್ತಾ ನಿಂತಿರುವಾಗ ಒಬ್ಬ ಅಪರಿಚಿತ ವ್ಯಕ್ತಿ ನನ್ನಲ್ಲಿ ಬಂದು ಮಾತನಾಡಿದ್ರು. ಯಾಕೆ ಅಳ್ತಿದ್ದೀರಾ, ಏನಾಯ್ತು? ಏನಿಲ್ಲ ಎಂದು ನಾನು ಹೇಳಿದೆ. ಯಾರಾದರೂ ಏನೂ ಇಲ್ಲದೆ ಸುಮ್ಮನೆ ಅಳುತ್ತಾರಾ? ನೀವೇನೋ ತೊಂದರೆಯಲ್ಲಿ ಸಿಲುಕಿದ್ದೀರಾ, ನಿಮ್ಮ ಕಷ್ಟವನ್ನು ನಾನು ದೂರ ಮಾಡುತ್ತೇನೆ. ಏನು ಓದಿದ್ದೀರಾ ಎಂದು ಕೇಳಿದ್ರು. ನಂದು ಡಿಗ್ರಿ ಆಗಿದೆ ಎಂದು ಹೇಳಿದೆ. ನಿಮಗೆ ಸ್ವಂತವಾಗಿ ಬ್ಯೂಟಿಕನ್ನು ತೆರೆಯಬಹುದಲ್ವಾ? ಇವರೇನು ಹೇಳ್ತಾ ಇದ್ದಾರೆ? ನಾನು ಹಣ ಇಲ್ಲ, ತಿನ್ನಲು ಒಂದು ನಯಾ ಪೈಸೆನೂ ಇಲ್ಲ ಅಂತ ಚಿಂತೆಯಲ್ಲಿರುವಾಗ ಇವರು ಬಿಸ್ನೆಸ್ ಮಾಡುವ ಐಡಿಯಾ ಹೇಳಿಕೊಡ್ತಿದ್ದಾರೆ. ನೋಡಿ, ನೀವು ಇಲ್ಲಿಂದ ಹೋಗಿ, ನಾನು ಅದಾಗಲೇ ದುಃಖದಲ್ಲಿದ್ದೇನೆ. ಈ ಸಮಯ ನನಗೆ ಮಾತನಾಡಲು ಸಾಧ್ಯ ಇಲ್ಲ, ದಯವಿಟ್ಟು ಇಲ್ಲಿಂದ ಹೋಗಿ ಎಂದು ಹೇಳಿದೆ. ಆದರೂ ಆ ವ್ಯಕ್ತಿ ಅಲ್ಲಿಂದ ಹೋಗಲೇ ಇಲ್ಲ. ಒಮ್ಮೆ ನೀವು ನನ್ನ ಮಾತನ್ನು ಅರ್ಥ ಮಾಡಿ ನಾನು ಹೇಳಿದ್ದನ್ನು ಸರಿಯಾಗಿ ಕೇಳಿಸಿಕೊಳ್ಳಿ.
ಬೇಡ ಸ್ವಾಮಿ, ನೀವೀಗ ಹೋಗಿ, ಇನ್ನೊಂದ್ಸಲ ಯೋಚಿಸುವ ಎಂದೆ. ಯಾಕೆ ಇವರು ನನ್ನ ಹಿಂದೆ ಬಿದ್ದಿದ್ದಾರೆ ಎಂದು ನನಗೆ ಕೋಪ ಬರ್ತಿತ್ತು. ಆದರೆ ನಂಬರ್ ಬರೆದುಕೊಟ್ಟು ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ, ಈ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳಿದರು. ಸರಿ ಎಂದು ನಾನು ಪೇಪರನ್ನು ಮಡಚಿ ಬ್ಯಾಗಲ್ಲಿಟ್ಟು ಮನೆಗೆ ಬಂದೆ. ಇನ್ನು ಮುಂದೆ ನಾವು ಏನು ಮಾಡಬೇಕು, ನಮ್ಮ ಜೀವನ ಹೇಗೆ ಸಾಗಬಹುದು ಅಂತ ಯೋಚಿಸುತ್ತಾ ಮಲಗಿರುವಾಗ ನನಗೆ ನಿದ್ದೆ ಬರಲೇ ಇಲ್ಲ. ಕೊನೆಗೆ ನಾನು ಬೆಳಗಾಗಲು ಕಾದು ಆ ನಂಬರ್ಗೆ ಕಾಲ್ ಮಾಡಿದೆ. ಆಗ ನನ್ನ ಕಾಲ್ ರಿಸೀವ್ ಮಾಡೋ ಮುಂಚೆನೇ ಬೇಡ ಎಂದು ಅರ್ಧದಲ್ಲಿ ಫೋನ್ ಕಟ್ ಮಾಡಿ ಯೋಚಿಸತೊಡಗಿದೆ. ಅಲ್ಲ, ಆ ಅಪರಿಚಿತ ವ್ಯಕ್ತಿ ನಾನು ಯಾರು ಎಂದು ಗೊತ್ತಿಲ್ಲದೆ ನನಗೆ ಬಿಸ್ನೆಸ್ ಮಾಡಲು ಯಾಕೆ ಹಣ ಕೊಡುತ್ತಾನೆ? ನಾನವನಿಗೆ ಏನಾಗಬೇಕು? ಅವನು ಹೇಳಿದ್ದು ನಂಬುವಂಥದ್ದ ಎಂದು ಯೋಚಿಸುತ್ತಾ ಮಲಗಿದೆ. ದಿನ ಕಳೆಯುತ್ತಿದ್ದಂತೆ ನಮಗೆ ಎರಡು ಹೊತ್ತು ಊಟ ಮಾಡುವುದು ಕಷ್ಟವಾಯಿತು. ನಾನೊಂದು ದಿನ ನನ್ನ ಗೆಳತಿಯ ಮನೆಗೆ ಹೋಗಬೇಕು ಅಂತ ಯೋಚಿಸಿ ರಸ್ತೆ ಬದಿಯಲ್ಲಿ ನಡೆಯುತ್ತಾ ಹೋಗುವಾಗ ನನಗೆ ಒಂದು ಟೈಲರ್ ಅಂಗಡಿ ಕಾಣುತ್ತೆ. ವ್ಯಕ್ತಿ ಬಸ್ ಸ್ಟಾಪಲ್ಲಿ ಹೇಳಿದ ಮಾತು ನೆನಪಾಯಿತು. ಆಗ ನಾನು ಅವನು ಹೇಳಿದ ಹಾಗೆ ಮಾಡಬೇಕಾದ್ರೆ ಟೈಲರಿಂಗ್ ಕೋರ್ಸ್ ಮಾಡಬೇಕು. ನನಗೆ ಬೇರೇನೂ ದಾರಿನೂ ಕಾಣುತ್ತಿರಲಿಲ್ಲ. ಯಾಕಂದ್ರೆ ಹೊಟ್ಟೆಗೆ ಒಂದು ಹೊತ್ತು ಊಟಕ್ಕೂ ಕಷ್ಟ ಆಗ್ತಿತ್ತು. ನಾನು ಟೈಲರ್ ಶಾಪಿಗೆ ನೇರವಾಗಿ ಹೋಗಿ ಈ ಕೋರ್ಸ್ ಕಲಿಯುವುದಾದ್ರೆ ಎಷ್ಟು ರೂಪಾಯಿ ಆಗುತ್ತೆ ಎಂದು ಕೇಳಿದೆ. ಆಗ ಹತ್ತು ಸಾವಿರ ಎಂದು ಹೇಳಿದರು. ಆಗ ಅಯ್ಯೋ ದೇವ್ರೆ, ನಾನು ಈಗ ಮನೆಗೆ ಹೋಗೋದು ಕಷ್ಟ. ನಾನಾಗಲೇ ಫೋನ್ ನಂಬರ್ ಆ್ಯಡ್ ಮಾಡಿಟ್ಟಿದ್ದೆ. ಅವರಿಗೀಗ ಒಂದ್ಸಲ ಫೋನ್ ಮಾಡಿ ನೋಡುವ ಎಂದು ಫೋನ್ ಮಾಡಿದಾಗ ರಿಂಗ್ ಆಗ್ತಾ ಇತ್ತು. ಆದರೆ ರಿಸೀವ್ ಮಾಡಲಿಲ್ಲ. ನನ್ನಷ್ಟಕ್ಕೆ ಯೋಚಿಸ್ತಿದ್ದೆ. ನನ್ನ ತಮ್ಮ ಕಾಲೇಜಿಗೆ ಹೋಗಲಾಗದೆ ತನ್ನ ಬ್ಯಾಗ್ನಿಂದ ಪುಸ್ತಕಗಳನ್ನೆಲ್ಲ ತೆರೆದು ತೆರೆದು ಕೂತು ನೋಡುತ್ತಿದ್ದ. ಪಾಪ, ನಮ್ಮಿಂದ ಅವನ ವಿದ್ಯಾಭ್ಯಾಸ ಕೂಡ ಹಾಳಾಗ್ತಿದೆ. ನನಗೆ ಬೇಸರವಾಗ್ತಿತ್ತು. ಅಪ್ಪನಿಗೂ ಇದನ್ನು ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಸ್ವಲ್ಪ ಹೊತ್ತಾದ ನಂತರ ನನಗೆ ಅದೇ ವ್ಯಕ್ತಿಯಿಂದ ಫೋನ್ ಕಾಲ್ ಬರುತ್ತೆ. ನಾನು ಹಲೋ ಅಂತಾನೂ ಹೇಳಿಲ್ಲ. ಇದು ನೀವೇ ತಾನೇ ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಿದ ಲೇಡಿ ಎಂದು ಕೇಳಿಬಿಟ್ಟ. ಅಯ್ಯೋ ದೇವ್ರೆ, ಇದೇನು ಮ್ಯಾಜಿಕ್ಕಾ? ನಾನು ಯಾರು ಅಂತ ಗೊತ್ತಿಲ್ಲ, ನಾನು ಮಾತನಾಡಲೂ ಇಲ್ಲ, ನನ್ನ ನಂಬರ್ ಕೂಡ ಇರಲಿಲ್ಲ. ಅದು ಹೇಗೆ ನಾನೇ ಅಂತ ಕಂಡು ಹಿಡಿದು ಹೇಳಿದ ಎಂದು ನನಗೆ ಆಶ್ಚರ್ಯ ಆಯಿತು. ಹಲೋ, ನೀವು ಫೋನ್ ಮಾಡಲು ಹೇಳಿದ್ದೀರಲ್ವಾ? ನಾನು ಹೇಳಿದಾಗೆ ನೀವು ಬ್ಯೂಟಿಕ್ ತೆರೆಯುತ್ತೀರಾ? ತೆರೆಯುತ್ತೇನೆ, ಆದರೆ ಅದಕ್ಕಿಂತ ಮುಂಚೆ ನನಗೆ ಟೈಲರಿಂಗ್ ಕೋರ್ಸ್ ತರಬೇತಿ ಪಡೆಯಬೇಕಲ್ಲ, ಅದಕ್ಕೆ ಹತ್ತು ಸಾವಿರ ಫೀಸ್ ಆಗುತ್ತೆ. ಆದರೆ ಅಷ್ಟೊಂದು ಹಣ ನನ್ನಲ್ಲಿಲ್ಲ. ನಾನು ವ್ಯವಸ್ಥೆ ಮಾಡುತ್ತೇನೆ ಎಂದು ಹೇಳಿದ್ದೇನಲ್ವಾ? ನೀವು ಟೈಲರಿಂಗ್ ತರಬೇತಿ ಪಡೆಯುತ್ತೀರಿ, ಅದರ ಜೊತೆ ಅಂಗಡಿ ಕೆಲಸವನ್ನು ಕೂಡ ಶುರು ಮಾಡಿಬಿಡೋಣ. ಮತ್ತೆ ಟೈಮ್ ಹಿಡಿಯುತ್ತೆ. ನಿಮ್ಮ ಕೋರ್ಸ್ ಮುಗಿಯುವಾಗ ಅಂಗಡಿ ಕೆಲಸ ಎಲ್ಲವೂ ರೆಡಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಬೇಕಾದಷ್ಟು ಹಣವನ್ನು ಕೊಡುತ್ತೇನೆ. ನಾಳೆ ನೀವು ಅದೇ ಬಸ್ ನಿಲ್ದಾಣದ ಹತ್ತಿರ ಬನ್ನಿ ಎಂದು ಹೇಳಿದ. ಮರುದಿನ ನಾನು ಬಸ್ ನಿಲ್ದಾಣಕ್ಕೆ ಹೋದೆ. ಆತನು ಅಲ್ಲಿಗೆ ಬಂದ. ನನಗೆ ಎರಡು ಲಕ್ಷ ರೂಪಾಯಿ ಅಮೌಂಟನ್ನು ಚೆಕ್ ಮೂಲಕ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಲು ಕೊಟ್ಟಿದ್ದರು. ನಾನು ಇಷ್ಟೊಂದು ಅಮೌಂಟ್ ಯಾಕೆ ಎಂದು ಕೇಳಿದಾಗ, ನೀವು ಕೋರ್ಸ್ ಮಾಡಿ ಸರಿ ಮಾಡುವಾಗ ನಿಮ್ಮ ಮನೆ ಖರ್ಚಿಗೆ ಬೇಕಾಗುತ್ತಲ್ವಾ, ಅದಕ್ಕೋಸ್ಕರ ಇಟ್ಟುಕೊಳ್ಳಿ ಅಂತ ಹೇಳಿದರು. ಆದರೆ ನನಗೆ ಯಾಕೋ ಅವರಿಂದ ಹಣ ತೆಗೆಯುವುದು ಸರಿಯಲ್ಲ ಎಂದು ಅನ್ನಿಸ್ತಿತ್ತು. ನನ್ನ ಜೀವನವು ಇವರ ಸಹಾಯದಿಂದ ಸರಿಯಾಗಬಹುದು, ನಾನವರಿಗೆ ನಿಮ್ಮ ಋಣವನ್ನು ನಾನು ತೀರಿಸುತ್ತೇನೆ. ಸರಿ ಸರಿ, ಅದು ತೀರಿಸುವಿರಂತೆ. ನೀವೀಗ ಒಳ್ಳೆ ಕಾರ್ಯಕ್ಕೆ ಒಳ್ಳೆಯ ಮನಸ್ಸಿನಿಂದ ಪ್ರಾರಂಭಿಸಿ. ನಾನು ಟೈಲರಿಂಗ್ ತರಬೇತಿ ಪಡೆದು ಬ್ಯೂಟಿಕ್ ಸಮಾರಂಭಕ್ಕೆ ಉದ್ಘಾಟಕರಾಗಿ ಅವರನ್ನೇ ಕರೆದೆ. ಅದು ಅಲ್ಲದೆ ನನ್ನ ಜೊತೆ ಸಹಾಯಕ್ಕೆ ಕೆಲಸಕ್ಕಾಗಿ ಒಂದು ಹುಡುಗಿಯನ್ನು ನೇಮಿಸಿದೆ. ಚಿಕ್ಕದಾಗಿ ಪ್ರಾರಂಭಿಸಿದ ನನ್ನ ಬಿಸ್ನೆಸ್ ದೊಡ್ಡ ಮಟ್ಟದವರೆಗೂ ಬೆಳೆಯಿತು. ಒಳ್ಳೆಯ ಗ್ರಾಹಕರು ಆಕರ್ಷಿತರಾದರು. ನನ್ನ ಬಿಸ್ನೆಸ್ ತುಂಬ ಉನ್ನತವಾದ ಮಟ್ಟಕ್ಕೆ ಬಂತು. ಎಲ್ಲ ಮಹಿಳೆಯರು ಯಾವ ಡಿಸೈನ್ ಬೇಕಾದರೂ ನನ್ನ ಹತ್ತಿರ ಬಂದು ಮಾಡಲು ಕೊಡುತ್ತಿದ್ದರು. ಫ್ಯಾಷನೇಬಲ್ ಡಿಸೈನ್ ಬಟ್ಟೆಗಳು ನನ್ನ ಅಂಗಡಿಯಲ್ಲಿ ಲಭ್ಯವಿತ್ತು. ಸಣ್ಣ ಹುಡುಗಿಯರು ಅಂತ ಹಿಡಿದು ಮುದುಕಿಯರು ಕೂಡ ಬಂದು ಕೊಂಡುಕೊಳ್ಳುತ್ತಿದ್ದರು. ಹೀಗೆ ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ತುಂಬ ಉನ್ನತ ಮಟ್ಟಕ್ಕೆ ಬೆಳೆಯಿತು. ನನ್ನ ಅಪ್ಪ ಆರೋಗ್ಯ ಸುಧಾರಿಸಿಕೊಂಡು ಅಪ್ಪನ ಸಾಲಗಳು ಕೂಡ ಕಡಿಮೆಯಾಗುತ್ತಾ ಬಂತು. ನಮ್ಮ ಜೀವನ ಮಟ್ಟದಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ನಾನು ಒಂದು ದಿನ ಅವರಿಗೆ ಫೋನ್ ಮಾಡಿ ನಿಮ್ಮ ಹಣವನ್ನು ನಾನು ಹಿಂದಿರುಗಿಸುತ್ತೇನೆ ಎಂದು ಹೇಳಿದೆ. ಆಗ ಅವರು, ನಾನು ನೀವು ಹಣ ಮರಳಿ ಕೊಡಬೇಕು ಅಂತ ಕೊಡಲಿಲ್ಲ, ನೀವು ನನಗೆ ಒಳ್ಳೆಯದಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿ, ನನಗೆ ಅಷ್ಟೇ ಸಾಕು. ಸಮಯ ಸಂದರ್ಭ ಬಂದರೆ ನಾನೇ ನಿಮ್ಮಲ್ಲಿ ಸಹಾಯ ಕೇಳುತ್ತೇನಂತ ಹೇಳಿ ಫೋನ್ ಕಟ್ ಮಾಡಿದ್ರು. ನನ್ನ ಅಪ್ಪ ಮತ್ತು ನಾನು ಯಾವಾಗಲೂ ನಮ್ಮ ಪ್ರಾರ್ಥನೆಯಲ್ಲಿ ಅವರಿಗೆ ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೆವು. ನನ್ನ ಬಿಸ್ನೆಸ್ ತುಂಬ ಎತ್ತರಕ್ಕೆ ಬೆಳೆಯಿತು. ನಮಗೆ ಯಾವುದರಲ್ಲೂ ಕಡಿಮೆ ಇರಲಿಲ್ಲ. ಹೀಗಿರುವಾಗ ನೀವು ಒಂದು ದಿನ ನನ್ನ ಅಂಗಡಿಗೆ ಬಂದ್ರಿ. ನನ್ನನ್ನು ನೋಡಿ ನಿಮ್ಮ ಮಗನಿಗೆ ಮದುವೆ ಮಾತುಕತೆ ನಡೆಸಿ ಮದುವೆ ಮಾಡಿಸಿದ್ದೀರಿ. ನನ್ನಲ್ಲಿ ಒಡವೆಗಳು ಹಣ ಇದ್ದಿದ್ರಿಂದ ಎಲ್ಲ ವರದಕ್ಷಿಣೆಯಾಗಿ ಕೊಡಲು ಅಪ್ಪ ಒಪ್ಪಿದ್ರು. ನಮ್ಮ ಮದುವೆ ಅದ್ಧೂರಿಯಾಗಿ ನಡೆಯಿತು. ಮದುವೆಗಿಂತ ಮುಂಚೆ ವ್ಯಕ್ತಿ ಫೋನ್ ಮಾಡಿ ನನಗೆ ಮದುವೆ ಫಿಕ್ಸ್ ಆದ ವಿಷಯ ಕೇಳಿ ಸಂತೋಷಪಟ್ಟರು. ನನಗೊಂದು ಸಹಾಯ ನೀವು ಮಾಡಬೇಕಾಗಿದೆ. ನಿಮಗೆ ಸಹಾಯ ಮಾಡದೆ ಮತ್ತೆ ಯಾರಿಗೆ ನಾನು ಮಾಡಲಿ ಎಂದು ನಾನು ಕೇಳಿದೆ. ಏನು ಸಹಾಯ ಮಾಡಲಿ ಹೇಳಿ ಎಂದು ಹೇಳಿದೆ. ಏನು ಹಣ ಬೇಕಾ, ಎಷ್ಟು ಬೇಕು ಅಂತ ಕೇಳಿ. ಇಲ್ಲ, ನಾನು ಹಣ ಕೇಳಲು ಫೋನ್ ಮಾಡಲಿಲ್ಲ. ನಿಮಗೆ ಮದುವೆಯಾಗುತ್ತಿದೆಯಲ್ಲ, ಈ ಮದುವೆಯಾಗಿ ಗಂಡನ ಮನೆಗೆ ಹೋಗುವಾಗ ನಿಮ್ಮ ಜೊತೆ ಮನೆ ಕೆಲಸದಾಳುವಾಗಿ ಬರುತ್ತೇನೆ. ಅವರ ಆ ಬೇಡಿಕೆ ಕೇಳಿ ಆಶ್ಚರ್ಯ ಆಯಿತು. ವಿಚಿತ್ರವಾದ ಬೇಡಿಕೆ. ಅಯ್ಯೋ ದೇವ್ರೆ, ನನ್ನಿಂದ ಸಾಧ್ಯವಿಲ್ಲದ ಸಹಾಯವನ್ನು ಕೇಳಿದ್ದೀರಲ್ವಾ? ನಾನು ಮದುವೆಯಾಗಿ ಗಂಡನ ಮನೆಗೆ ಹೋಗುವಾಗ ಬೇರೆ ಹುಡುಗನನ್ನು ಹೇಗೆ ನಾನು ಮನೆ ಕೆಲಸದಾಳುವಾಗಿ ಕರೆದುಕೊಂಡು ಹೋಗಲಿ?
ನಿಮ್ಮನ್ನು ಕರೆದುಕೊಂಡು.
ಹೋದದ್ದು ನನ್ನ ಗಂಡನಿಗೆ ಗೊತ್ತಾದ್ರೆ ಅಥವಾ ನನ್ನ ಅತ್ತೆಗೆ ಗೊತ್ತಾದ್ರೆ ನನ್ನ ಜೀವನ ಚೆನ್ನಾಗಿರಬಹುದಾ? ಅವರು ನನ್ನ ಬಗ್ಗೆ ತಪ್ಪು ಅರ್ಥ ಮಾಡಿಕೊಳ್ಳಕ್ಕಿಲ್ವಾ? ನೀವು ಯಾರು ಎಂದು ಗೊತ್ತಾದಾಗ ಏನು ಹೇಳ್ಬೋದು? ನೀವು ನನಗೆ ಹಣ ನೀಡಿ ನನ್ನ ಜೀವನ ಶೈಲಿಯನ್ನೇ ಬದಲಾಯಿಸಿದ್ದೀರಾ. ನಾನು ನಿಮ್ಮ ಸಹಾಯವನ್ನು ಈ ಜನ್ಮದಲ್ಲಿ ಮರೆಯುವುದಿಲ್ಲ. ಆದರೆ ನಿಮ್ಮ ಬೇಡಿಕೆಯಿಂದ ನಾನು ಜೀವನವನ್ನೇ ಕಳೆದುಕೊಳ್ಳಬೇಕಾದಂಥ ಪರಿಸ್ಥಿತಿ ಬರಬಹುದು. ದಯವಿಟ್ಟು ನೀವು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಬೇಡಿಕೆಯನ್ನು ನಾನು ಒಪ್ಪಿಕೊಳ್ಳಲು ಸಾಧ್ಯ ಇಲ್ಲ. ಹಾಗೆ ಹೇಳಬಾರ್ದು, ನಾನು ಹೇಳಿದಾಗೆ ಮಾಡಿ ಎಂದು ಮಕ್ಕಳ ಹಾಗೆ ಬಿಕ್ಕಿ ಬಿಕ್ಕಿ ಅತ್ರು. ನಾನು ಏನೂ ಮಾತನಾಡಲಾರದೆ ಫೋನ್ ಕಟ್ ಮಾಡಿದೆ. ನನಗೆ ರಾತ್ರಿ ಇಡೀ ಅವರು ಇಟ್ಟ ಬೇಡಿಕೆ ಬಗ್ಗೆ ಚಿಂತಿಸುತ್ತಿದ್ದೆ. ಬೆಳಗ್ಗೆ ಹೊತ್ತು ಎದ್ದು ನನ್ನ ಅಂಗಡಿಗೆ ಕಾರಲ್ಲಿ ಹೋದೆ. ಕಾರ್ ಪಾರ್ಕಿಂಗ್ ಮಾಡುವಾಗ ಅಲ್ಲಿ ಇನ್ನೊಂದು ಕಾರು ಬಂದು ನಿಲ್ಲಿಸಿದ್ದರು. ಯಾರೆಂದು ನಾನು ತಿರುಗಿ ನೋಡಿದಾಗ ಅವರೇ ಆಗಿದ್ರು.
ಏನು ತೀರ್ಮಾನಿಸಿದ್ದೀರಾ, ಏನಾಯ್ತು ಎಂದು ಅವರು ನನ್ನಲ್ಲಿ ಕೇಳಿದ್ರು. ಅಲ್ಲ, ನನಗೆ ನಿಮ್ಮ ಬೇಡಿಕೆ ಅರ್ಥನೇ ಆಗ್ತಾ ಇಲ್ಲ. ಯಾಕಾಗಿ ನೀವು ನನ್ನ ಜೊತೆ ಕೆಲಸದಾಳುವಾಗಿ ನನ್ನ ಗಂಡನ ಮನೆಗೆ ಬರಬೇಕು? ಇದರಲ್ಲಿರುವ ನಿಮ್ಮ ಉದ್ದೇಶವಾದರೂ ಏನು? ಏನೋ ಪ್ಲಾನ್ ಮಾಡಿಕೊಂಡು ಬರ್ತಿದ್ದೀರಾ ಅಂತ ನನಗೆ ಅನ್ನಿಸ್ತಿದೆ. ಈ ರೀತಿಯ ಒಂದು ಸಂಬಂಧವಿಲ್ಲದೆ ನೀವು ಯಾವುದಕ್ಕೋಸ್ಕರ ನನ್ನ ಜೊತೆ ಕೆಲಸದಾಳುವಾಗಿ ಬರ್ತಿದ್ದೀರಾ? ನೀವು ಕೊಟ್ಟ ಹಣಕ್ಕೆ ಎರಡು ಪಟ್ಟು ಹೆಚ್ಚು ಹಣವನ್ನು ನಿಮಗೆ ನೀಡುತ್ತೇನೆ. ದಯವಿಟ್ಟು ನನ್ನ ಜೀವನದಲ್ಲಿ ಅಡ್ಡ ಬರಬೇಡಿ, ಅರ್ಥ ಮಾಡಿಕೊಳ್ಳಿ. ಆದರೆ ಅವರು ನನ್ನ ಎರಡೂ ಕೈಗಳನ್ನು ಹಿಡಿದು, ದಯವಿಟ್ಟು ಇಲ್ಲ ಅಂತ ಹೇಳಬೇಡಿ, ನನ್ನನ್ನು ಅರ್ಥ ಮಾಡಿ ಎಂದು ಸಣ್ಣ ಮಗು ತನ್ನ ತಾಯಿಯ ಮುಂದೆ ಅಳುವ ಹಾಗೆ ಅತ್ರು. ನೀವು ಈ ರೀತಿ ಬಿಕ್ಕಿ ಬಿಕ್ಕಿ ಅತ್ರೆ ನಾನು ಏನು ಅಂತ ಅರ್ಥ ಮಾಡಿಕೊಳ್ಳಲಿ? ಇದನ್ನು ನೋಡಲು ಆಗ್ತಿರ್ಲಿಲ್ಲ. ನಾನು ಹೇಳುತ್ತೇನೆ, ದಯವಿಟ್ಟು ನೀವು ನನ್ನ ಅಮ್ಮನ ಜೊತೆ ನನ್ನನ್ನು ಸೇರಿಸಿ. ಅರೆ, ನಾನು ಮದುವೆಯಾಗಿ ಗಂಡನ ಮನೆಗೆ ಹೋದ್ರೆ ನೀವು ಕೆಲಸದಾಳುವಾಗಿ ಬಂದ್ರೆ ಅದು ಹೇಗೆ ನಿಮ್ಮ ಅಮ್ಮನ ಜೊತೆ ಸೇರಿಸಿದಂತಾಗುತ್ತದೆ? ಏನು ಅಂತ ಬಿಡಿಸಿ ನೀವೇ ಹೇಳಿ, ನನಗೆ ಅರ್ಥ ಆಗ್ತಾ ಇಲ್ಲ. ಹೌದು, ನೀವು ಮದುವೆಯಾಗಿ ಹೋಗುವ ಮನೆ ಅದು ನನ್ನ ಮನೆ. ನಿಮ್ಮ ಅತ್ತೆ ನನ್ನ ಅಮ್ಮ, ನಿಮ್ಮ ಗಂಡನಾಗುವವನು ನನ್ನ ತಮ್ಮ. ಅರೆ ಅಣ್ಣ, ಏನ್ ಹೇಳ್ತಾ ಇದ್ದೀರಾ? ಅದು ಹೇಗೆ ನನ್ನ ಗಂಡ ನನ್ನ ಅತ್ತೆ ನಿಮ್ಮ ಸಂಬಂಧಿಕರಾದ್ರು? ಅದುವೇ ನನ್ನ ಜೀವನದ ದೊಡ್ಡದಾದ ಕಥೆಯ ರಹಸ್ಯ ಎಂದು ಹೇಳತೊಡಗಿದ್ರು. ನನಗೆ ನನ್ನ ಅಮ್ಮನ ಸೇವೆ ಮಾಡಬೇಕು ಎಂಬ ಆಸೆ ಇದೆ, ದಯವಿಟ್ಟು ನನ್ನ ಅಮ್ಮನ ಸೇವೆಯನ್ನು ಮಾಡಲು ಬಿಡು. ನನಗೆ ಏನೂ ಅರ್ಥ ಆಗ್ತಾ ಇರಲಿಲ್ಲ. ಇವರು ಆ ಮನೆಯ ಮಗನಾದ್ರೆ ಯಾಕೆ ಕಳ್ಳರ ಹಾಗೆ ಮನೆಗೆ ನನ್ನ ಜೊತೆ ನುಗ್ಗಬೇಕು? ನೇರವಾಗಿ ಹೋಗ್ಬಹುದಲ್ವಾ? ನನ್ನ ಮನಸ್ಸಲ್ಲಿ ಹಲವು ಪ್ರಶ್ನೆಗಳು ಗೋಚರಿಸ್ತಿತ್ತು. ನೀವು ಏನು ಆಲೋಚನೆ ಮಾಡ್ತಿದ್ದೀರಾ ಅಂತ ನನಗೆ ಗೊತ್ತು, ಆದ್ರೆ ಏನ್ ಮಾಡೋದು, ಇದು ನನಗೆ ತುಂಬಾ ಮುಖ್ಯವಾಗಿದೆ. ಅವರು ತನ್ನ ಜೀವನದ ಒಂದೊಂದು ವಿಷಯವನ್ನು ಹೇಳತೊಡಗಿದ್ರು. ಯಾವುದೇ ಒಂದು ಮಹಿಳೆ ನಾನು ಮಗುವಿಗೆ ಜನ್ಮ ನೀಡುತ್ತಿದ್ದೇನೆ ಎಂದು ತಿಳಿದಾಗ ತುಂಬಾ ಸಂತೋಷ ಪಡ್ತಾರೆ. ಆದ್ರೆ ನನ್ನ ಅಮ್ಮನಿಗೆ ಆ ಸಂತೋಷ ಇರಲಿಲ್ಲ. ಹೆಜ್ಜೆ ಹೆಜ್ಜೆಗೂ ಭಯದಿಂದ ಜೀವಿಸಬೇಕಾದಂಥ ಪರಿಸ್ಥಿತಿ ನನ್ನಿಂದ ಬಂದಿತ್ತು. ಅಮ್ಮ ಅಂದುಕೊಂಡಿದ್ರು, ನನಗೆ ಮಗುವಾಗುವ ಸಂತೋಷದಿಂದ ಇಡೀ ಕುಟುಂಬ ಸಂತೋಷ ಪಡುತ್ತೆ, ನಮ್ಮ ಜೀವನ ಇನ್ನೂ ಸಂತೋಷದಾಯಕವಾಗಿರುತ್ತೆ. ಯಾಕಂದ್ರೆ ಮೊಮ್ಮಗನ ಬರುವಿಕೆಗಾಗಿ ಎಲ್ಲರೂ ಕಾಯುತ್ತಿರುತ್ತಾರೆ. ಆ ಸಂತೋಷವು ಎಲ್ಲರೊಂದಿಗೆ ಹಂಚಲ್ಪಡುತ್ತದೆ. ಒಂದು ದಿನ ಅಮ್ಮನಿಗೆ ಹೆರಿಗೆ ನೋವು ಸ್ಟಾರ್ಟ್ ಆಯಿತು. ಆಸ್ಪತ್ರೆಗೆ ದಾಖಲಿಸಿದ್ರು. ಎಲ್ಲರೂ ಸಂತೋಷದಿಂದ ಕಾಯುತ್ತಿದ್ರು. ನನ್ನ ಬರುವಿಕೆಗಾಗಿ ಡಾಕ್ಟರ್ ನನ್ನ ಅಮ್ಮನ ಹತ್ರ ಹೇಳಿದ್ರು, ನಿಮ್ಮ ಮಗು ಗಂಡು ಮಗುವಾಗಿ ಜನಿಸಿದ್ರು ಅದು ಮೂರನೇ ಲಿಂಗಕ್ಕೆ ಸೇರಿರುತ್ತದೆ, ಅದು ಗಂಡು ಅಲ್ಲದೆ ಹೆಣ್ಣು ಅಲ್ಲದೆ ಜೀವಿಸಬಹುದು. ಆಗ ಅಮ್ಮನ ನೋವು ಹೇಳತೀರದು. ಅಮ್ಮ ಬೆಡ್ಡಲ್ಲೇ ಮಲಗಿ ಜೋರಾಗಿ ಅಳುತ್ತಿದ್ಲಂತೆ. ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಈ ವಿಷಯವನ್ನು ಮುಚ್ಚಿಟ್ಟು ಯಾರಲ್ಲೂ ಹೇಳಬೇಡಿ ಎಂದು ಹೇಳಿದ್ರಂತೆ. ನನ್ನ ತಂದೆಗೆ ಸಿಸ್ಟರ್ ಶುಭಾಶಯ ಹೇಳಿದ್ರು. ನಿಜ ತಿಳಿದಿದ್ರೆ ಅವತ್ತೇ ನನ್ನ ತಂದೆ ಆಸ್ಪತ್ರೆಯಲ್ಲಿ ನನ್ನನ್ನು ಹುಟ್ಟಿದಾಗ್ಲೇ ನನ್ನ ಅಮ್ಮನಿಗೆ ಡೈವರ್ಸ್ ನೀಡುತ್ತಿದ್ರು. ಆದ್ರೆ ನನ್ನ ಅಮ್ಮ ಪಾಪ ಎಲ್ಲವನ್ನೂ ಭಯದಿಂದ ಮುಚ್ಚಿಡುತ್ತಾ ಬಂದ್ಲು. ನನ್ನನ್ನು ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಅಮ್ಮ ಹೇಗೋ ಸಾಕಿ ಬೆಳೆಸಿದ್ರು.
ನನ್ನ ಅಮ್ಮ ನನಗೆ ಗಂಡು ಮಕ್ಕಳ ಬಟ್ಟೆಯನ್ನು ಧರಿಸುತ್ತಾ ಗಂಡು ಮಕ್ಕಳ ಆಟಿಕೆಗಳನ್ನೆಲ್ಲ ತಂದುಕೊಡುತ್ತಾ ನನ್ನನ್ನು ಗಂಡು ಮಗನಾಗಿ ಬೆಳೆಸಿದ್ರು. ಆದರೆ ನಾನು ಹೆಚ್ಚಾಗಿ ಹೆಣ್ಣು ಮಕ್ಕಳ ಗೊಂಬೆಗಳೊಂದಿಗೆ ಆಟ ಆಡೋದು, ಆಟ ಆಡುವಾಗ ಅಮ್ಮ ಮಗಳಾಗೋದು, ಏನಾದರೂ ಒಡವೆಗಳು ಸಿಕ್ಕಿದ್ರೆ ಅದನ್ನು ಧರಿಸುವುದು, ಹೀಗೆಲ್ಲ ಒಂದಲ್ಲ ಒಂದು ಹೆಣ್ಣು ಮಕ್ಕಳ ಅವತಾರವನ್ನು ಮಾಡುತ್ತಿದ್ದೆ. ಆಗ ನನ್ನ ಅಮ್ಮನಿಗೆ ಕೋಪ ಬರ್ತಿತ್ತು. ನನ್ನ ಅಮ್ಮ ನನ್ನನ್ನು ಗಂಡು ಮಕ್ಕಳ ಶಾಲೆಗೆ ಸೇರಿಸಿದ್ಲು. ಅಲ್ಲಿ ಗಂಡು ಹೆಣ್ಣು ಇರಬಾರ್ದು ಎಂದು ಬರೀ ಗಂಡು ಮಕ್ಕಳ ಶಾಲೆಗೆ ಸೇರಿಸಿದ್ರು. ಆಗ ನನಗೆ ಆರು ವರ್ಷವಾಗಿತ್ತು. ಒಂದು ದಿನ ನಾನು ನನ್ನ ತಂಗಿಯ ಬಟ್ಟೆಯನ್ನು ಹಾಕಿ ಒಂದು ಶಾಲನ್ನು ತಲೆಗೆ ಹಾಕಿ ಹಣೆಗೆ ಸ್ಟಿಕ್ಕರ್ ಹಾಕಿ ಬಳೆ ಮಾಲೆಗಳನ್ನೆಲ್ಲ ಹಾಕಿ ಹೊರಗಡೆ ಬಂದು ಅಂಗಳದಲ್ಲಿ ಡ್ಯಾನ್ಸ್ ಮಾಡಿದೆ. ಇದನ್ನು ನನ್ನ ಅಜ್ಜಿ ನೋಡಿ ಜೋರಾಗಿ ನಕ್ಕು ಅಮ್ಮನನ್ನು ಕರೆದು, ನೋಡೆ ಇಲ್ಲಿ ನಿನ್ನ ಸುಪುತ್ರ ಏನ್ ಮಾಡ್ತಿದ್ದಾನೆ ಅಂತ. ಅಜ್ಜಿ ನಗುವುದನ್ನು ನೋಡಿ ನಾನು ಕೂಡ ಸಂತೋಷ ಪಡುತ್ತಿದ್ದೆ. ನನ್ನನ್ನು ನೋಡಿದ ಅಮ್ಮ ನನ್ನನ್ನು ದರದರನೆ ಎಳೆದುಕೊಂಡು ಹೋಗಿ ರೂಮಿನ ಬಾಗಿಲು ಕಿಟಕಿಯ ಬಾಗಿಲೆಲ್ಲ ಮುಚ್ಚಿ ನನಗೆ ಸರಿಯಾಗಿ ಬಾರಿಸಿದ್ರು. ಕೊಟ್ಟ ಏಟುಗಳಿಂದ ರಕ್ತ. ಆಗ ನಾನು ಜೋರಾಗಿ ಅತ್ತಿದ್ದೆ.
ರಕ್ತನೂ ಬರ್ತಿತ್ತು.
ಅಮ್ಮನು ನನ್ನ ಜೊತೆ ಅಳಲು ಪ್ರಾರಂಭಿಸಿ ತಲೆಯನ್ನು ಬಾಗಿಲಿಗೆ ಬಡಿದುಕೊಂಡ್ರು. ಕೋಣೆಯಲ್ಲಿ ಇಷ್ಟೊಂದು ಗಲಾಟೆ ಶಬ್ದಗಳು ಕೇಳುವಾಗ ಅಜ್ಜಿ ಬಾಗಿಲು ಬಡಿದು ಕರೆದ್ರು. ಆದ್ರೆ ಅಮ್ಮ ಬಾಗಿಲು ತೆಗೆಯಲಿಲ್ಲ. ಅಮ್ಮ ಪ್ರಜ್ಞೆ ತಪ್ಪಿ ಬಿದ್ದರು. ನನ್ನ ಮೈಕೈಯಿಂದ ರಕ್ತ ಬರುತ್ತಿತ್ತು. ಕಷ್ಟಪಟ್ಟು ನಾನು ಬಾಗಿಲು ತೆರೆದೆ. ನಮ್ಮಿಬ್ಬರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರು. ಮನೆಗೆ ಬಂದ ನಂತರ ನಾನು ಸ್ವಲ್ಪ ಚೇತರಿಸಿಕೊಂಡೆ. ಆಗ ಅಮ್ಮ ಹೇಳಿದ್ರು, ಇನ್ನು ಮುಂದೆ ನೀನು ಈ ರೀತಿಯ ಕೆಲಸವನ್ನು ಯಾವತ್ತೂ ಮಾಡಬಾರ್ದು. ಮಾಡಿದ್ರೆ ಅಪ್ಪ ನಿನಗೆ ಇದೇ ರೀತಿ ಪ್ರತಿದಿನ ಹೊಡಿತಾರೆ. ಅಲ್ಲಿ ನೀನು ಪ್ರತಿದಿನ ನೋವನ್ನು ಅನುಭವಿಸಬೇಕು. ಸರಿಯಮ್ಮ ಎಂದು ನಾನು ಹೇಳಿದೆ. ಆದರೆ ನನಗೆ ಅಮ್ಮ ಮಾಡಿದ ನೋವಿರಲಿಲ್ಲ. ಆದರೂ ಅಮ್ಮ ಪ್ರತಿದಿನವೂ ನನ್ನಲ್ಲಿ ಕ್ಷಮೆ ಕೇಳುತ್ತಿದ್ದಳು, ಅಳುತ್ತಿದ್ದಳು. ನನಗೆ ತುಂಬ ವರ್ಷಗಳ ಕಾಲ ಅದೇ ನೆನಪಿತ್ತು. ನಾನಂಥ ಕೆಲಸವನ್ನು ಮಾಡಲು ಹೋಗಲಿಲ್ಲ. ನನ್ನ ಅಪ್ಪ ಹತ್ತು ವರ್ಷದ ಬರ್ತ್ಡೇಗೆ ನನಗೆ ಕೇಕ್ ತಂದಿದ್ದರು. ಅದಲ್ಲದೆ ಕೆಲವು ಅತಿಥಿಗಳು ಕೂಡ ಮನೆಗೆ ಬಂದಿದ್ದರು. ಕೇಕ್ ಕತ್ತರಿಸಲು ನನ್ನನ್ನು ಕರೆಯುತ್ತಿದ್ದಾಗ ಅಮ್ಮ ಮಂಚದಲ್ಲಿ ಪ್ಯಾಂಟು ಶರ್ಟ್ ಇಟ್ಟು ಇದನ್ನು ಧರಿಸಿಕೊಂಡು ಬಾ ಅಂತ ಹೇಳಿದ್ರು. ಆದರೆ ನಾನು ತಂಗಿಯ ಫ್ರಾಕ್ ಧರಿಸಿ ಲಿಪ್ಸ್ಟಿಕ್ ಹಾಕಿ ಹೊರಗಡೆ ಬಂದೆ. ಇದನ್ನು ನೋಡುತ್ತಿದ್ದ ಎಲ್ಲರೂ ನಗಲು ಪ್ರಾರಂಭಿಸಿದ್ರು. ನನ್ನ ಅಮ್ಮ ಏನು ಯಾವಾಗಲೂ ತಮಾಷೆ ಮಾಡ್ತೀಯ ಅಂತ ನನ್ನ ಕೈಯನ್ನು ಹಿಡಿದು ಒಳಗೆ ಹೋಗಿ ಪ್ಯಾಂಟ್ ಶರ್ಟ್ನ ನನಗೆ ಹಾಕಿದ್ರು. ಆ ದಿನ ಬರ್ತ್ಡೇ ಕಾರ್ಯಕ್ರಮ ಮುಗಿಯಿತು. ಮರುದಿನ ನನ್ನನ್ನು ಬಾ ನನ್ನ ಜೊತೆ ಎಂದು ಎಲ್ಲಿಗೋ ಕರೆದುಕೊಂಡು ಹೋದ್ರು. ಆಗ ಅಲ್ಲಿ ಸಣ್ಣ ಸಣ್ಣ ಗುಡಿಸಲು ಕಾಣಸಿಕ್ಕಿತು. ಅಲ್ಲಿ ಒಳಗಡೆ ಹೋಗುತ್ತಿರುವಾಗಲೇ ತುಂಬ ಹೆಂಗಸರಲ್ಲಿ ಕಾಣುತ್ತಿದ್ರು. ಅವರ ಧ್ವನಿ ಎಲ್ಲರ ಹಾಗೆ ಇರಲಿಲ್ಲ, ಬದಲಾವಣೆ ಇತ್ತು. ಏನೋ ಒಂಥರ ಕಾಣುತ್ತಿದ್ರು, ವಿಚಿತ್ರವಾಗಿದ್ರು. ಆಗಾಗ ಮಾತ್ ಮಾತಿಗೂ ಕೈಯಲ್ಲಿ ಚಪ್ಪಾಳೆ ತಟ್ಟುತ್ತಿದ್ರು. ಅವರನ್ನು ನೋಡಿದಾಗ ನನಗೆ ಭಯವಾಯಿತು. ನನ್ನ ಕೈಕಾಲು ನಡುಗಲು ಪ್ರಾರಂಭವಾಯಿತು. ನೀನೆಲ್ಲಿಗೆ ಕರೆದುಕೊಂಡು ಬಂದಿದ್ಯಾ? ಇಲ್ಲಿಂದ ಹೋಗೋಣ ನಾವು, ಬಾ ಅಮ್ಮ ಅಂತ ಅಮ್ಮನ ಕೈ ಹಿಡಿದು ಹೇಳಿದೆ. ಆದರೆ ಅಮ್ಮ ನನ್ನ ಕೈಯನ್ನು ಕೆಳಗಡೆ ಮಾಡಿ ಅಲ್ಲಿದ್ದ ಆಫೀಸಿಗೆ ಹೋದ್ರು. ಅವರ ಜೊತೆ ತುಂಬ ಹೊತ್ತು ಮಾತುಕತೆ ನಡೆಸಿದ್ರು.
ಇವತ್ತು ನೀನಿಲ್ಲಿ ನಿಲ್ಲು, ನಾಳೆ ನಾನು ಬರುತ್ತೇನೆ ಅಂತ ಅಮ್ಮ ಹೊರಡಲು ಸಿದ್ಧರಾದ್ರು. ನನ್ನನ್ನು ಬಿಟ್ಟು ಹೋಗಬೇಡ, ನಾನಿನ್ನು ಫ್ರಾಕ್ ಧರಿಸುವುದಿಲ್ಲ, ಲಿಪ್ಸ್ಟಿಕ್ ಹಾಕುವುದಿಲ್ಲ ಅಮ್ಮ, ನನ್ನನ್ನು ಬಿಟ್ಟು ಹೋಗಬೇಡ, ನಾನು ನಿನ್ನ ಜೊತೆ ಬರುತ್ತೇನೆ, ನನ್ನ ಮಾತು ಕೇಳಮ್ಮ, ನನ್ನ ಮಾತು ನಂಬಮ್ಮ, ನೀನು ಹೇಳಿದ ಹಾಗೇನೆ ಕೇಳುತ್ತೇನೆ, ನನ್ನನ್ನು ಬಿಟ್ಟು ಹೋಗಬೇಡಮ್ಮ ಬೇಡಿಕೊಂಡೆ. ಆದರೂ ಅಮ್ಮ ನನ್ನನ್ನು ನೋಡದೆ ಸೀದಾ ಹೊರಟೇ ಬಿಟ್ರು. ಮರುದಿನ ಬಂದರು, ನನಗೆ ಊಟ ತಿಂಡಿ ತಿನ್ನಿಸಿ ಹೊರಟು ಹೋದರು. ಅಮ್ಮ ಮನೆಯಲ್ಲೆಲ್ಲ ಬಹಳ ದೊಡ್ಡ ಸುಳ್ಳನ್ನು ಹೇಳಿದರು. ನಾನು ಮತ್ತು ಮಗ ಪೇಟೆಗೆ ಹೋದಾಗ ಮಗ ಎಲ್ಲೋ ಕಾಣೆಯಾಗಿದ್ದಾನೆ. ಎಲ್ಲ ಕಡೆ ಹುಡುಕಾಡಿದೆ, ಆದರೂ ಅವನು ಸಿಗ್ಲಿಲ್ಲ. ನಾನು ಹೇಗೆ ಸಿಗುವುದು? ಇವರು ನನ್ನನ್ನು ಮನೆಯಿಂದ ಬಿಡುತ್ತಿರಲಿಲ್ಲ. ಪ್ರತಿದಿನ ಬರುತ್ತಿದ್ದ ಅಮ್ಮ ಈಗ ವಾರಕ್ಕೊಮ್ಮೆ ಬರಲು ಪ್ರಾರಂಭಿಸಿದ್ರು. ಇಲ್ಲಿ ಎಲ್ಲರೂ ವಿಚಿತ್ರವಾಗಿ ನಡೆದುಕೊಳ್ಳುತ್ತಿದ್ರು. ಆದರೂ ನಮಗೆ ಸಮಾಧಾನ ಮಾಡುತ್ತಿದ್ರು. ನಾವು ಗಂಡು ಅಲ್ಲ, ಹೆಣ್ಣಿನ ಭಾವನೆ ನಮ್ಮ ಜೊತೆ ಮಿಶ್ರಿತವಾಗಿದೆ. ನಮ್ಮ ದೇಹ ಗಂಡಾಗಿರಬಹುದು, ಆದರೆ ನಾವು ಹೆಣ್ಣು ಮಕ್ಕಳ ಆಸೆ ಆಕಾಂಕ್ಷೆಗಳನ್ನು ಒಳಗೊಂಡಿರುತ್ತೇವೆ. ಅದಕ್ಕೋಸ್ಕರ ನಾವು ನಮ್ಮಲ್ಲಿ ಬದಲಾವಣೆಯನ್ನು ತರಬೇಕು ಅಂತ ಬಯಸುತ್ತೇವೆ. ನೀನೀಗ ಚಿಕ್ಕ ಹುಡುಗ, ಇನ್ನು ದೊಡ್ಡವನಾಗುತ್ತಿದ್ದಂತೆ ನಿನಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ ಅಂತ ಹೇಳುತ್ತಿದ್ರು. ಅಜ್ಜಿ ತರಹದ ಒಬ್ರು ಹೆಂಗಸಿದ್ರು. ಅವರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ರು. ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಜೀವಿಸುವಾಗ ಸ್ವಲ್ಪ ನಾಚಿಕೆ ಕಡಿಮೆ ಆಗಿರುತ್ತೆ. ಅದಕ್ಕೋಸ್ಕರ ತೃತೀಯ ಲಿಂಗದವರು ಆ ರೀತಿ ವರ್ತಿಸ್ತಾರೆ. ಬರುಬರುತ್ತಾ ನಾನು ಅವರ ಜೊತೆ ಹೊಂದಿಕೊಂಡೆ. ಅಮ್ಮ ತಿಂಗಳಿಗೆ ಒಮ್ಮೆ ಬರಲು ಪ್ರಾರಂಭಿಸಿದಳು. ಮತ್ತೆ ಮತ್ತೆ ನನ್ನನ್ನು ನೋಡುವುದೇ ಬಿಟ್ಟು ಬಿಟ್ಟಳು. ಪಾಪ ಅಮ್ಮ, ಅವರೇ ಏನು ಮಾಡೋದು? ಮಗಳು ದೊಡ್ಡವಳಾಗ್ತಾ ಇದ್ದಾಳೆ. ಮಗ ಈ ರೀತಿ ಇದ್ರೆ ಅವಳನ್ನಾದರೂ ಯಾರು ಮದುವೆಯಾಗಿ ಕರೆದುಕೊಂಡು ಹೋಗ್ತಾರೆ? ನಮ್ಮ ಕುಟುಂಬದಲ್ಲಿ ಕೂಡ ಇವರಿಂದಾಗಿ ಇಂಥ ಮಗು ಜನಿಸಬಹುದು ಅಂತ ಅವರು ಕೂಡ ಅಂದುಕೊಳ್ತಾರೆ. ಅದಕ್ಕೋಸ್ಕರ ಕುಟುಂಬಸ್ಥರು ಇಂತಹ ಮಕ್ಕಳನ್ನು ಸಮಾಜಕ್ಕೆ, ಕುಟುಂಬಕ್ಕೆ ಹೆದರಿ ದೂರವಿಡ್ತಾರೆ. ಆದರೆ ಅಪ್ಪನಿಗೆ ನಾನು ತೃತೀಯ ಲಿಂಗದವನು ಎಂದು ಗೊತ್ತೇ ಇರಲಿಲ್ಲ. ಪಾಪ ಅಮ್ಮ ಅದನ್ನು ಗೊತ್ತು ಮಾಡಲೂ ಇಲ್ಲ. ಎಲ್ಲ ನೋವನ್ನು ಒಬ್ಬಳೇ ಸಹಿಸಿಕೊಂಡು ನಾನು ದೊಡ್ಡವಳಾದೆ. ನನಗೆ ಅವರು ಸರ್ಜರಿ ಮಾಡಿ ನನಗೆ ಬದಲಾವಣೆ ಮಾಡಿದರು. ಸ್ವಲ್ಪ ಸಮಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದೆ. ಮತ್ತೆ ಸುಧಾರಿಸಿಕೊಂಡೆ. ನಾನು ಈಗಾಗಲೇ ಹೆಣ್ಣಿನ ಬಟ್ಟೆಗಳನ್ನು ಧರಿಸುತ್ತಿದ್ದೇನೆ. ನನ್ನನ್ನು ಅವರ ಜೊತೆ ಭಿಕ್ಷಾಟನೆಗೆ ಕೂಡ ಕಳುಹಿಸಿದ್ದರು. ಹಣ ಸಂಪಾದನೆ ಮಾಡಿ ನಾನು ಹಣವನ್ನು ಕೂಡಿಟ್ಟಿದ್ದೆ. ನಾವು ಸರ್ಜರಿ ಮಾಡುವಾಗ ನಮಗೆ ಹಣವನ್ನು ನಮ್ಮ ಗುರುಗಳು ಖರ್ಚು ಮಾಡಿರುತ್ತಾರೆ. ಮೊದಲಿಗೆ ನಾವು ಅದನ್ನು ಭಿಕ್ಷಾಟನೆ ಮಾಡಿ ಅವರಿಗೆ ಮರುಪಾವತಿ ಮಾಡಬೇಕು ಮತ್ತು ನಮ್ಮ ಸಂಪಾದನೆಯಿಂದ ಇಷ್ಟು ಎಂದು ಅವರಿಗೆ ನೀಡಬೇಕು. ನನ್ನ ಗುರು ತುಂಬ ಒಳ್ಳೆಯ ಗುರು. ಅವರಿಗೂ ವಯಸ್ಸಾಗಿತ್ತು. ಆದರೆ ನಾನು ಕೆಟ್ಟ ದಾರಿಗೆ ಹೋಗಬಾರ್ದು ಅಂತ ನನ್ನಲ್ಲಿ ಹೇಳುತ್ತಿದ್ರು. ಅಂದರೆ ಇಡೀ ಸಮಾಜದಲ್ಲಿ ಎಲ್ಲರೂ ತೃತೀಯ ಲಿಂಗಿಗಳು ಅಂತ ಗೊತ್ತಾದಾಗ ಇವರು ಬೇರೆನೇ ಕೆಲಸದಲ್ಲಿ ತೊಡಗುತ್ತಾರೆ, ಕೆಟ್ಟ ಕೆಲಸವನ್ನೇ ಮಾಡುವುದು ಇವರ ಜೀವನ ಅಂತ ಅಂದುಕೊಂಡಿರ್ತಾರೆ. ಈ ರೀತಿ ಹುಟ್ಟಿರ್ತಾರೆ ಅಥವಾ ಆಕಾಶದಿಂದ ಬಿದ್ದಿರ್ತಾರೆ ಎಂದೆಲ್ಲ ಅಂದುಕೊಳ್ತಾರೆ. ಎಷ್ಟೋ ವಿದ್ಯಾವಂತ ಜನರಿದ್ದಾರೆ. ಆದರೆ ಸಮಾಜವು ನಮ್ಮಂಥವರಿಗೆ ಎಲ್ಲಿಯೂ ಕೆಲಸ ನೀಡಲು ಒಪ್ಪುವುದಿಲ್ಲ, ನಮ್ಮನ್ನು ಗೌರವದಿಂದ ಜೀವಿಸಲು ಬಿಡುವುದಿಲ್ಲ. ಅದಕ್ಕೋಸ್ಕರ ಹೆಚ್ಚಿನ ತೃತೀಯ ಲಿಂಗದವರು ಕೆಟ್ಟ ಕೆಲಸಕ್ಕೆ ಹೋಗಿ ಜೀವನ ನಡೆಸ್ತಾರೆ.
ಆದರೆ ನನ್ನ ಗುರು, ನೀನು ಯಾವುದೇ ರೀತಿಯ ಕೆಟ್ಟ ಕೆಲಸ ಮಾಡಬಾರ್ದು, ಭಿಕ್ಷಾಟನೆಗೆ ಹೋಗಬೇಡ, ಆದರೆ ನೀನು ಇನ್ನೂ ಉತ್ತಮವಾಗಿ ಕಲಿಯಬೇಕು, ಮುಂದೆ ನಿನ್ನ ಸ್ವಂತವಾದ ಏನಾದರೂ ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಆಸೆ ಪಟ್ಟಿದ್ರು. ಅವರು ಸ್ವಲ್ಪ ಸಮಯದಲ್ಲಿ ತೀರಿ ಹೋದರು. ಅವರ ಆಸೆಯಂತೆ ನಾನು ನನ್ನ ಉನ್ನತವಾದ ವಿದ್ಯಾಭ್ಯಾಸವನ್ನು ಕೂಡ ಮಾಡಿದ್ದೆ. ನಾನು ಹಣವನ್ನು ಸಂಪಾದಿಸಿ ಕೂಡಿಟ್ಟಿದ್ರಿಂದ ಹೇಗಾದರೂ ಇದನ್ನು ಒಬ್ಬರಿಗೆ ಸಹಾಯವಾಗುವಂತಹ ಕೆಲಸದಲ್ಲಿ ತೊಡಗಬೇಕು ಅಂತ ಅಂದುಕೊಂಡು ನಿಮ್ಮನ್ನು ಕಂಡೆ. ಅಂದು ನಾನು ಬಸ್ಸು ನಿಲ್ದಾಣದಲ್ಲಿ ಅಳುತ್ತಿರುವಾಗ ನಿಮ್ಮನ್ನು ನನ್ನ ತಂಗಿಯ ರೂಪದಲ್ಲಿ ಕಂಡು ನಿಮಗೆ ಸಹಾಯ ಮಾಡಿದೆ. ಮತ್ತೆ ಒಂದು ದಿನ ಬ್ಯೂಟಿಗೆ ಬರುತ್ತಿರುವಾಗ ಅಮ್ಮ ನಿಮ್ಮ ಅಂಗಡಿಯಲ್ಲಿ ಇದ್ರು. ಮತ್ತೆ ವಿಷಯ ಗೊತ್ತಾಯಿತು, ನನ್ನ ತಮ್ಮನಿಗೆ ನಿಮ್ಮ ಜೊತೆ ಸಂಬಂಧ ಫಿಕ್ಸ್ ಆಗಿದೆ ಅಂತ. ನಾನು ನಿಮ್ಮ ಜೊತೆ ಬಂದು ಹೇಗಾದರೂ ನನ್ನ ಅಮ್ಮನ ಸೇವೆಯನ್ನು, ಅಮ್ಮನ ಮಮತೆಯನ್ನು ಪಡೆಯಬಹುದು ಅಂತ ಅಂದುಕೊಂಡು ಗಟ್ಟಿಯಾದ ತೀರ್ಮಾನ ಮಾಡಿದೆ ಅಂತ ನಿಮ್ಮ ಮಗ ನನ್ನಲ್ಲಿ ಹೇಳಿದ್ರು. ಅಲ್ಲಮ್ಮ, ಅವರು ನಿಮ್ಮ ಮಗ. ಜೀವನದಲ್ಲಿ ಇಷ್ಟು ನೋವುಗಳನ್ನು ನನ್ನ ಜೊತೆ ಹೇಳುವಾಗ, ಅದು ಕೂಡ ನನ್ನ ಗಂಡನ ತಮ್ಮ, ಬೇರೆ ಯಾರೂ ಅಲ್ಲ ಅಂತ ಗೊತ್ತಾದಾಗ ನಾನು ಹೇಗೆ ಅವರ ಬೇಡಿಕೆಯನ್ನು ನಿರಾಕರಿಸಲಿ ಎಂದು ಪ್ರಿಯಾ ಬಿಕ್ಕಿ ಬಿಕ್ಕಿ ಅತ್ತಳು. ಆಗ ಅವಳ ಅತ್ತೆ ಅವಳನ್ನು ತಬ್ಬಿ ಹಿಡಿದುಕೊಂಡು, ಅಮ್ಮ, ನೀನು ತಪ್ಪು ಮಾಡಲಿಲ್ಲ, ಸರಿಯಾಗೇ ಮಾಡಿದೆ. ನನ್ನ ತಪ್ಪಿಗೆ ಪಶ್ಚಾತ್ತಾಪ ಆಗುವಂತ ಕೆಲಸ ಮಾಡಿದ್ಯಾ. ನಾನು ಮಾಡಿದ್ದು ತಪ್ಪು. ಸಮಾಜಕ್ಕೆ ಹೆದರಿ ನನ್ನ ಕರುಳ ಕುಡಿಯನ್ನು ನಾನು ದೂರ ಮಾಡಿದ್ದೇನೆ. ನೀನು ಒಳ್ಳೆ ಕೆಲಸವನ್ನೇ ಮಾಡಿದ್ಯಾ, ನಿನಗೆ ಧನ್ಯವಾದಗಳು. ಆಗ ವೀಣಾ ತನ್ನ ಬಟ್ಟೆಯನ್ನು ಬ್ಯಾಗಲ್ಲಿ ಹಾಕಿ ಪ್ಯಾಕ್ ಮಾಡಲು ಹೊರಟಿದ್ದಳು. ಆಗ ಅಮ್ಮ ಒಳಗಡೆ ಹೋಗಿ, ಮಗನೇ, ನೀನು ಎಲ್ಲಿಗೆ ಹೋಗಬೇಡ, ನನ್ನ ಜೊತೆಗೇನೆ ಇರು ಎಂದು ತಬ್ಬಿ ಅತ್ತರು. ಬೇಡಮ್ಮ, ನನ್ನಿಂದ ನಿನ್ನ ಜೀವನದಲ್ಲಿ ತೊಂದರೆ ಆಗೋದು ಬೇಡ. ನಿನ್ನ ಸೇವೆ ಮಾಡಬೇಕೆಂಬ ಆಸೆ ನನಗೆ ಇತ್ತು. ಸ್ವಲ್ಪ ದಿನವಾದರೂ ಅದಕ್ಕೆ ಅವಕಾಶ ಸಿಕ್ತಲ್ವಾ? ಇಲ್ಲ ಮಗನೇ, ನಾನೇ ನಿನ್ನ ಜೀವನವನ್ನು ತೊಂದರೆಗೆ ಸಿಲುಕಿಸಿದ್ದೇನೆ. ನಾನು ಮಾಡಿದ್ದು ತಪ್ಪೆ. ನಾನಿನ್ ಯಾರಿಗೂ ಹೆದರೋದಿಲ್ಲ, ಭಯಪಡೋದು ಇಲ್ಲ. ನೀನು ನನ್ನ ಮಗಳಾಗಿ ಈ ಮನೆಯಲ್ಲಿರು. ಸಂಜೆಯಾಗುವಾಗ ತಮ್ಮ ಬರುತ್ತಾನೆ. ಅವನಿಗೆ ವಿಷಯ ತಿಳಿದು ಸಂತೋಷವಾಗುತ್ತೆ. ನನ್ನ ಅಣ್ಣ ಬಂದಿದ್ದಾನೆ ಎಂಬ ಸಂತೋಷದಲ್ಲಿ ಹುಡುಕಾಡ್ತಾನೆ. ಆದರೆ ಅವನನ್ನು ನೋಡುವಾಗ ಒಮ್ಮೆ ಬೇಸರವಾಯಿತು. ಮತ್ತೆ ಸಮಾಧಾನ ಮಾಡಿಕೊಂಡು ಸಂತೋಷವಾಗಿದ್ದರು. ನಂತರ ವೀಣಾ ಎಂದೂ ಮುಖವನ್ನು ಮುಚ್ಚಿರಲಿಲ್ಲ. ತನ್ನ ಅಮ್ಮನ ಸೇವೆ ಮನೆಕೆಲಸವನ್ನು ಮಾಡುತ್ತಾ ಪ್ರಿಯಾಳಿಗೆ ಸಹಾಯ ಮಾಡುತ್ತಾ ಒಟ್ಟಿಗೆ ಕೆಲಸ ಮಾಡುತ್ತಿದ್ದರು. ತೃತೀಯ ಲಿಂಗಿಯರು ಅಂದ್ರೆ ಮಂಗಳಮುಖಿಯರು. ಅವರನ್ನು ಇನ್ನು ಕೆಲವರು ಬೇರೆ ಬೇರೆ ಹೆಸರುಗಳಿಂದ ಕರೆಯುತ್ತಾರೆ. ಅವರು ಹುಟ್ಟುವಾಗ ಗಂಡು ಅಥವಾ ಹೆಣ್ಣಿನ ರೂಪದಲ್ಲಿ ಹುಟ್ಟುತ್ತಾರೆ. ಆದರೆ ಬೆಳೆಯುತ್ತಿದ್ದಂತೆ ಅವರ ದೇಹದಲ್ಲಿ ಹಾರ್ಮೋನ್ಗಳ ಬದಲಾವಣೆಯಿಂದ ಬದಲಾಗ್ತಾರೆ. ಗಂಡಾಗಿ ಹುಟ್ಟಿದವರಿಗೆ ಹೆಣ್ಣಿನ ಭಾವನೆಗಳು ಉಂಟಾಗಿ ಹೆಣ್ಣಾಗಿ ನಡೆದುಕೊಳ್ಳುತ್ತಾರೆ. ಹೆಣ್ಣಾಗಿ ಹುಟ್ಟಿದವರು ಗಂಡಾಗಬೇಕೆಂದು ಬಯಸ್ತಾರೆ. ತೃತೀಯ ಲಿಂಗಿಯರನ್ನು ಕಂಡಾಗ ಅಪಹಾಸ್ಯ ಮಾಡಬೇಡಿ, ಗೌರವ ಕೊಡಿ. ಅವರು ನಮ್ಮಂಥ ಮನುಷ್ಯರೇ. ನಾವು ಬದಲಾದ್ರೆ ಸಮಾಜ ಅವರಿಗೂ ನಮ್ಮಂತೆ ಸ್ಥಾನಮಾನ ನೀಡುತ್ತೆ. ಅವರೆಂದ್ರೆ ಕೆಟ್ಟ ಕೆಲಸವನ್ನು ಮಾಡುವವರೆಂದು ಅರ್ಥ ಅಲ್ಲ. ಅವರಿಗೆ ದುಡಿಯಲು ಸರಿಯಾದ ಅವಕಾಶ ಸಿಗದೆ ಆ ರೀತಿ ಜೀವನ ನಡೆಸಬೇಕಾದ ಅನಿವಾರ್ಯತೆ ಅವರಿಗೆ ಬಂದಿರುತ್ತೆ. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.